ನಳ ದಮಯಂತಿ. ಇಂದು ನಾವು ನಳ ದಮಯಂತಿಯ ಕತೆ ಭಾಗ ನಾಲ್ಕರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕತೆ ಭಾಗ ನಾಲ್ಕು. ಸ್ವಯಂವರ ಮಂಟಪದ ಅಲಂಕಾರವನ್ನು ವರ್ಣಿಸಲು ಅಸಾಧ್ಯ. ಸೊಬಗಿನ ಆ ಮಂಟಪದಲ್ಲಿ ನೂರಾರು ಸಂಗೀತ ವಾದ್ಯಗಳು ಮೊಳಗುತ್ತಿದ್ದವು. ಭರತವರ್ಷದ ಮೂಲೆ ಮೂಲೆಗಳಿಂದ ಆಹ್ವಾನಿತರಾಗಿ ಬಂದಿದ್ದ ರಾಜರು ತಮ್ಮ ತಮ್ಮ ಸ್ಥಾನಗಳನ್ನು ಅಲಂಕರಿಸಿದ್ದರು. ನೋಡುಗರ ಕಣ್ಣಿಗೆ ಆನಂದವನ್ನುಂಟು ಮಾಡುವಂತೆ ಶೃಂಗರಿಸಲ್ಪಟ್ಟ ದಮಯಂತಿಯು ಕೈಯಲ್ಲಿ ಪುಷ್ಪಮಾಲೆಯನ್ನು ಹಿಡಿದು ತನ್ನ ಸೌಂದರ್ಯಕ್ಕೆ ಸರಿಸಾಟಿಯಾಗಬಲ್ಲ ರಾಜಕುಮಾರನನ್ನು ಆರಿಸಲು ಬಂದಳು. ಅಲ್ಲಿ ದಮಯಂತಿಯನ್ನು ವರಿಸಲೆಂದು ಆಗಮಿಸಿದ್ದ ರಾಜಕುಮಾರರನ್ನು ನೋಡುತ್ತಾ ನಳ ಮಹಾರಾಜನಿದ್ದಲ್ಲಿ ದಮಯಂತಿ ಬರುತ್ತಾಳೆ. ಆಕೆಗೆ ಆಶ್ಚರ್ಯವೆಂಬಂತೆ ಒಂದೇ ಕಡೆ ಐದು ಜನ ನಳರು ಕಾಣಿಸುತ್ತಿದ್ದಾರೆ. ಈ ಭೂಮಂಡಲದಲ್ಲಿ ಇರುವ ನಳ ಒಬ್ಬನೇ, ಆದರೆ ಐದು ಮಂದಿ ಇರಲು ಹೇಗೆ ಸಾಧ್ಯ ಎಂದು ಯೋಚಿಸಿದಳು. ಸೂಕ್ಷ್ಮವಾಗಿ ದಮಯಂತಿ ಗಮನಿಸಿದಾಗ ನಾಲ್ವರು ನಳರು ಭೂಮಿಗೆ ಅಂಟಿಕೊಳ್ಳದಂತೆ ನಿಂತಿದ್ದು, ಕಣ್ಣು ಮಿಟುಕಿಸದೇ ಇದ್ದದ್ದು, ವಸ್ತ್ರಗಳ ಮೇಲೆ ಚೂರು ಧೂಳು ಇಲ್ಲದುದನ್ನು ಕಂಡು ದಮಯಂತಿ ಐದವ ಐದನೆಯವನೇ ಮಾನವ ಸಹಜವಾದ ಲಕ್ಷಣಗಳನ್ನು ಪಡೆದಿರುವ ನಳ ಎಂದು ಭಾವಿಸಿ ಆತನ ಕೊರಳಿಗೆ ಹೂಮಾಲೆ ಅರ್ಪಿಸಿದಳು. ಈ ರೀತಿಯಾಗಿ ದಮಯಂತಿ ನಳನನ್ನು ವಿವಾಹವಾಗುತ್ತಾಳೆ. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.